ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಯರೇಹಂಚಿನಾಳದಲ್ಲಿ ಗಣೇಶೋತ್ಸವ ವಿಸರ್ಜನೆ ಸಂಭ್ರಮದಿಂದ ಜರುಗಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಶ್ರೀ ಬಸವೇಶ್ವರ ಸೇವಾ ಸಮಿತಿಯ ಗೆಳೆಯರ ಬಳಗ ಹಾಗೂ ವಿಘ್ನೇಶ್ವರನ ಯುವಕ ಮಂಡಳಿ ಸಂಘದ ವತಿಯಿಂದ ಇವರ ಜಂಟಿ ನೇತೃತ್ವದಲ್ಲಿ ಗೆಳೆಯರ ಬಳಗದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಸೇರಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಯರೇಹಂಚಿನಾಳ ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ 5 ದಿನಗಳ ಕಾಲ ಗಣೇಶನಿಗೆ ಪೂಜೆ ಸಲ್ಲಿಸಲಾಯಿತು. ಗಣೇಶನ ವಿಸರ್ಜನೆ ಪ್ರಯುಕ್ತ ಯರೇಹಂಚಿನಾಳ ಗ್ರಾಮದಲ್ಲಿ 45 ವರ್ಷದ ಕಾಲ ನಿಷ್ಠಾವಂತನಾಗಿ ಅಂಚೆ ಕಚೇರಿಯಲ್ಲಿ ಒಳ್ಳೆಯ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಗಿಯವರಿಗೆ ಶರಣಬಸವೇಶ್ವರ ಸೇವಾ ಸಮಿತಿ ಹಾಗೂ ವಿಘ್ನೇಶ್ವರನ ಯುವಕ ಮಂಡಳಿ ಸಂಘದ ವತಿಯಿಂದ ಜಂಟಿಯಾಗಿ ಗಣೇಶನ ವಿಸರ್ಜನೆ ಪ್ರಯುಕ್ತ ಶನಿವಾರ ದಿವಸ ನಿವೃತ್ತಿ ಹೊಂದಿದ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಗಿಯರವರಿಗೆ ಸನ್ಮಾನಿಸಿ ಇವರಿಗೆ ಗೌರವಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಮಾತನಾಡಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು, ನಿವೃತ್ತಿ ಹೊಂದಿದ ಶಿಕ್ಷಕರು ಮಾತನಾಡಿದರು. ಗಣೇಶನ ವಿಸರ್ಜನೆ ವೇಳೆಯಲ್ಲಿ ಮೂಗದನಬಾಯಿಯಲ್ಲಿ ಗಣೇಶನನ್ನು ಅದ್ದೂರಿಯಾಗಿ ವಿಸರ್ಜನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅರ್ಚಕರು ಸೇರಿದಂತೆ ಸಂಘದ ಸಮಿತಿ ಸದಸ್ಯರೆಲ್ಲರೂ ಗಣೇಶನ ಕೃಪಾ ಆಶೀರ್ವಾದ ಸಿಗಲೆಂದು ಗಣೇಶನಿಗೆ ಶುಭ ಹಾರೈಸಲಾಯಿತು.
45 ವರ್ಷ ಅಂಚೆ ಕಚೇರಿಯಲ್ಲಿ ಸೇವೆ ಸಲ್ಲಿಸಿದಂತ ಶಿವಣ್ಣ ಶಿವಣ್ಣ ಯಾಳಗಿ ಇವರು ಇವತ್ತು ಇವತ್ತು ನಮ್ಮ ಬಸವೇಶ್ವರ ಭಜನೆ ಸೇವಾ ಸಮಿತಿ ಹಾಗೂ ವಿಘ್ನೇಶ್ವರ ಸೇವಾ ಸಮಿತಿಯಿಂದ ಅವರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮ ಹಾಗೂ ಆ ಏನು ಅವರಿಗೂ ಎಲ್ಲ ಯುವಕರು ಸೇರಿ ವಿಜೃಂಭಣೆಯಿಂದ ಒಂದು ಅವರಿಗೆ ಸನ್ಮಾನಿಸಲಾಯಿತು. ಅವ್ರಿಗೆ ಏನಂದ್ರೆ ಇವು ಅವ್ರ ಸೇವೆ ಸಲ್ಲಿಸಿದ್ದು ದೊಡ್ಡದು. ಎಷ್ಟಂದ್ರೆ ಇವತ್ತು ಸಣ್ಣ ಯಾರಿಗೂ ಏನು ಭೇದ ಭಾವ ಅವ್ರು ಏನು ಸೇವೆ ಸಲ್ಲಿಸಿ ಅವ್ರೇನು ಮನೆ ಮುಟ್ಟಿಸಿ ಎಲ್ಲ ಏನೋ ಅವ್ರು ಒಂದು ಕಡೆ ಹೋಗೋಣ ಫೋನ್ ಮಾಡಿ ಹೇಳಿ ಆ ಒಂದು ವಿಷಯ ಕೆಲಸ ಇವತ್ತು ಸಣ್ಣ ಆ ರೀತಿ ಅವರು ಸೇವೆ ಸಲ್ಲಿಸಿ ಅವ್ರು ಮಾಡ್ಯಾರ. ಇನ್ನು ಅವರ ತಂದೆಯವರು ಹಂಗ ಸೇವೆ ಸಲ್ಲಿಸಿದ್ರು. ಅವ್ರು ಮುಂದೆನ ಅವ್ರಿಗೆ ಅದು ದೊರೆತು. ಅವ್ರು ಏನೋ ಒಂದು ಶಾಮ ಪುಣ್ಯ ಸೇವೆ ಸಲ್ಲಿಸಿದ ಹೆಚ್ಚಿನ ಪ್ರಮಾಣದ ಸೇವೆ ಸಲ್ಲಿಸ್ತಾರ. ಮುಂದೆ ಅವರು ಅಲ್ಲಿ ಇನ್ನೊಂದು ವಿಚಾರ ಏನಂದ್ರೆ ಅವರು ಒಂದು ಏನು ಬಾಡಿಗೆ ಮನೆಯಿಂದ ಸ್ವಂತ ಮನೆಯಲ್ಲಿ ಒಂದು ಸೇವೆ ಸಲ್ಲಿಸ್ಯಾರ ಅಂದ್ರೆ ಅವ್ರಿಗೆ ಹೆಚ್ಚಿನ ರೀತಿಯಾಗಿ ಅಭಿನಂದನೆ ಸಲ್ಲಿಸ್ಬೇಕಾಗತ್ತೆ ಈ ದೈವದ ಮೂಲಕ. ಆ ಬೇರೆ ಕಡೆ ಆದ್ರೆ ಎಲ್ಲಿ ಬಾಡಿಗೆ ಹೋಗೋದಾಗಿ ಬಾಡಿಗೆ ಕೊಡ್ತೈತೆ ಒಂದು ಸರ್ಕಾರ. ಅಂತದ್ದು ಭಾರತೀಯ ಸೇವೆ ಅವ್ರದ್ದೊಂದು ದೊಡ್ಡ ಸೇವೆ ಅಂತಂದು, ದೊಡ್ಡ ಕೊಡುಗೆ ಅಂತಂದು, ನಮ್ಮ ಊರಿಗೆ ದೊಡ್ಡ ಕೊಡುಗೆ ಅಂತ ನಾವು ಬಂದು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ದೈವದ ಮೂಲಕ ನಾನು ಧನ್ಯವಾದಗಳು.
ಬಸವೇಶ್ವರ ಹಾಗೂ ಸೇವಾ ಸಮಿತಿಯ ಯಾವತ್ತು ಸದಸ್ಯ ಬಂಧುಗಳೇ, ಗ್ರಾಮದ ಗಣ್ಯ ಹಿರಿಯರೇ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅವರೇ ಹಾಗೂ ಆರಕ್ಷಕ ಇಲಾಖೆಯ ಸಿಬ್ಬಂದಿ, ಇವತ್ತು ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ವಿಘ್ನೇಶ್ವರನ ವಿಸರ್ಜನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೂರಿನವರಾದಂತಹ ಶ್ರೀ ಶಿವಣ್ಣ ಅವರು ಸುಮಾರು 45 ವರ್ಷ ಅಂಚೆ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನ ಹೊಂದ್ತಾ ಇದ್ದಾರೆ. ಆ ನಿವೃತ್ತಿಯ ಒಂದು ಗೌರವಕ್ಕೋಸ್ಕರವಾಗಿ ಈ ಸೇವಾ ಸಮಿತಿಯವರು ಅವರನ್ನು ಸನ್ಮಾನಿಸಲಿದ್ದಾರೆ. ಮನುಷ್ಯನಿಗೆ ಅವರು ತಾವು ಮಾಡಿರ್ತಕ್ಕಂಥ ಸೇವೆ ಎಷ್ಟು ಸಫಲ ಆಗೈತಿ, ಜನರು ನಮ್ಮನ್ನು ಎಷ್ಟು ಗುರುತಿಸ್ತಾರೆ ಅಂತಕ್ಕಂಥದ್ದು ಇಂತಹ ಗೌರವಗಳು ಕಂಡು ಬಂದಾಗ ಏನಾಗುತ್ತೆ ಅಂತಂದ್ರೆ ನಮ್ಮ ಸೇವೆಗೆ ಒಂದು ಬೆಲೆ ಬರ್ತೈತಿ. ಯಾವತ್ತೇ ನಮ್ಮ ಸೇವೆ ನಾವು ಯಾಕಂದ್ರೆ ಸರ್ಕಾರಕ್ಕೆ ಕೊಡ್ತೀವಿ, ಅದಕ್ಕೆ ಸರಿಯಾಗಿ ನಾವು ಸರ್ಕಾರಕ್ಕೆ ಸೇವೆಯನ್ನ ಮಾಡಬೇಕು. ಒಬ್ಬ ಇಲಾಖೆ ಅಂದ್ರೆ ತಾಯಿ ಇದ್ದಂಗೆ. ನಾವು ಇಲಾಖೆಯ ನೌಕರಿ ಮಾಡ್ತೀವಿ ಅಂತಂದ್ರೆ ಇಲಾಖೆಯ ಮಕ್ಕಳು. ನಾವು ಒಳ್ಳೆಯ ಸೇವೆಯನ್ನು ಮಾಡಿದ್ರೆ ಮಾತ್ರ ನಮ್ಮ ತಾಯಿಗೆ ಗೌರವ ಬರ್ತೈತಿ, ಇಲಾಖೆಗೆ ಒಂದು ಹೆಮ್ಮೆ ಬರ್ತೈತಿ ಅಂತ ಹೆಮ್ಮೆ ತರ್ತಕ್ಕಂಥ ಕೆಲಸವನ್ನ ಶ್ರೀ ಶಿವಣ್ಣ ಅವರು ಮಾಡಿದ್ದಾರೆ. ಅವರಿಗೆ ಶರಣು ವಿಘ್ನೇಶ್ವರ ಆಯುರಾರೋಗ್ಯವನ್ನ ಕೊಟ್ಟು ಕಳಿಸಲಿ ಅಂತ ಹೇಳಿ ತಮ್ಮಲ್ಲಿ.
ನಾವು ಒಂದು ಪೋಸ್ಟ್ ಆಫೀಸ್ ಬೇಕಂತೇಳಿ ನಾವು ಇದಕ್ಕೆ ರಾಯರೆಡ್ಡಿ ಸಾಹೇಬರಿಗೆ ಒಂದು ಮನವಿ ಸಲ್ಲಿಸಿದ್ದೀವಿ ಈಗಾಗಲೇ. ಆದ್ರೂ ನಿಮಗೂ ದಯವಿಟ್ಟು ಇರ್ಲಿ, ಅದ್ರದ್ದು ಒಂದು ಜವಾಬ್ದಾರಿ ಅನ್ನೋದು ಇವತ್ತು ಒಂದು ಪಂಚಾಯತಿ ಸದಸ್ಯರು ಇರ್ಬೋದು, ಯುವಕರು ಇರ್ಬೋದು. ಯಾಕಂತಂದ್ರ ಹಿಂದಿನ ಲೆಕ್ಕದಾಗಿರಾಕಲ್ಲ ಈಗ ಏನೋ ಅವ್ರು ಎಲ್ಲಿ ಆಫೀಸರ್, ಪೋಸ್ಟ್ ಆಫೀಸ್ ಎಲ್ಲಿ ಐತೆ ಅಂತ ಕೇಳಿದ್ರೆ ಒಬ್ಬ ಮನುಷ್ಯನಿಗೆ ಪೋಸ್ಟ್ ಆಫೀಸ್ ಅನ್ನೋದು ಗೊತ್ತಾಗಬೇಕಲ್ಲ. ಇಷ್ಟು ದಿನ ಅವ್ರ ಮನೆ ಇತ್ತು, ಪೋಸ್ಟ್ ಆಫೀಸ್ ಹೋಗ್ತೀನಿ ಅಂತಿದ್ರು, ನೀವ್ ಎಲ್ಲಿ ಹೋಗಾರು? ಇನ್ನು ನಮ್ಮ ಜವಾಬ್ದಾರಿ ಏನದ, ನಮ್ಮ ಗ್ರಾಮ ಆಯ್ತು ಒಂದು ಯುವಕರ ಆಯ್ತು, ಅದು ಕಳಕಳಿ ಇರ್ಬೇಕು. ಒಂದು ನಾವು ಮನವಿ ಎಲ್ಲೇ ಹೋದ್ರು ಪಂಚಾಯತಿಲಿಂದ ನಾನು ಮೆಂಬರ್ ಅದ್ರೆ ಅದು ನಿಮ್ ಪಂಚಾಯತಿದ್ ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸ್ರಿ. ನಾನು ಇನ್ನೊಮ್ಮೆ ಹೆಚ್ಚು ಒತ್ತಡ ಕೊಟ್ಟು ನಾ ಮನವಿ ಸಲ್ಲಿಸ್, ನಮ್ಮ ರೈತ ಸಂಘದಿಂದ ನಾನು ಮನವಿ ಸಲ್ಲಿಸ್ತೀನಿ. ನೀವಾದ್ರೂ ಒಂದು ಇರ್ಲಿ, ಹೆಚ್ಚಿನ ಕಳಕಳಿ ಇರ್ಬೇಕು. ಒಂದು ಆಫೀಸ್ ಬೇಕು ನಮ್ಮ ಊರಿಗೆ. ಆಫೀಸ್ ತರನ ಒಂದು ಒಳ್ಳೆ ಕಾರ್ಯ, ಒಂದು ಬಂದವ್ರಿಗೆ ಹೋದವ್ರಿಗೆ ಒಂದು ಕಾರ್ಯ ಮಾಡಂತ ಕೆಲಸ ಆಕೈತೆ ಅಂತ ಈ ಮೂಲಕ ಹೇಳ್ತೀನಿ.
ಮಂಗಲಾತ್ಮ ಮನವ ಮುನಿದರೆ ಸರ್ವಯೋಗಿಗೆ ಮಂಗಲ ಮಂಗಲೆನ್ನಿರಿ ಮಂಗಲ ಗುರುದೇವಗೆ.
ಹರ ಹರ ಮಹಾದೇವ್.